ನಮಸ್ಕಾರ ಸ್ನೇಹಿತರೆ, ಹಾವೇರಿಯ ಮುತ್ತಿನ ಕಳಸ, ಸಾಕಷ್ಟು ಹೋರಿ ಹಬ್ಬದಲ್ಲಿ ಹೆಸರು ಮಾಡಿದಂಥ PP ಹೋರಿ ಹಾವೇರಿ ರಾಕ್ ಸ್ಟಾರ್ ಇಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದೆ. ಸ್ನೇಹಿತರೆ, ಇದೊಂದು ವಯೋಸಹಜವಾದಂಥ ಸಾವು ಅಥವಾ ವಯೋಸಹಜವಾಗಿ ಮರಣ ಹೊಂದಿದೆ ಅಂತ ಹೇಳ್ಬೋದು. ಇಲ್ಲಿ ಒಂದು ಹೋರಿ ಹಬ್ಬದಲ್ಲಿ ಒಂದು ದೈತ್ಯ ಹೆಸರನ್ನು ಹೊಂದಿದಂಥ ಹೋರಿ ಈ ರಾಕ್ ಸ್ಟಾರ್. ಸ್ನೇಹಿತರೆ, ಈ ಹೋರಿ ಸಾಕಷ್ಟು ಇತ್ತೀಚೆಗೆ ಆ ಮಾಲೀಕರನ್ನ ಮಾತಾಡಿಸಿದ ಸಂದರ್ಭದಲ್ಲಿ ಸಂಪೂರ್ಣ ವಯಸ್ಸನ್ನು ಕಳೆದಿತ್ತು. ಅಂದರೆ ಸರಾಸರಿ ಅಥವಾ 23 ವರ್ಷ ಪೂರೈಸಿತ್ತು ಅಂತ ಹೇಳಿದ್ದಾರೆ. ಈ ಹೋರಿಯ ಕುರಿತಾಗಿ ಸಿನಿಮಾ ಮಾಡುವಂಥ ಪ್ರಕ್ರಿಯೆಗಳು ಕೂಡ ಸಾಗಿದ್ವು, ಅದರ ಅರ್ಧಕ್ಕೆ ನಿಂತಿದ್ವು. ಇದನ್ನು ಈ ಹೋರಿಯ ಕುರಿತಾಗಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಭಾಳ ದುರದೃಷ್ಟಕರ ವಿಷಯವೇನಪ್ಪ ಅಂತಂದರೆ, ಹೋರಿ ಹಬ್ಬದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಾವೇರಿ ಮತ್ತು ಶಿವಮೊಗ್ಗ ಭಾಗದಲ್ಲಿ ಅತಿ ಹೆಚ್ಚು ಜನ ಮುಖ್ಯಮಂತ್ರಿಗಳನ್ನು ಈ ಎರಡು ಜಿಲ್ಲೆಗಳು ಕೊಟ್ಟಿದ್ದಾವೆ. ಇಡೀ ಕಂಪೇರ್ ಮಾಡಿದರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಜನ ಮುಖ್ಯಮಂತ್ರಿ ಕೊಟ್ಟಿರುವ ರಾಜ್ಯದ ಪ್ರದೇಶಗಳು ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಕಡೆ ಯಡಿಯೂರಪ್ಪನವರು, ಎಸ್.ಆರ್. ಬೊಮ್ಮಾಯಿ ಅವರು, ಆಮೇಲೆ ಬಸವರಾಜ ಬೊಮ್ಮಾಯಿ ಅವರು, ಹಾಗೆಯೇ ಎಸ್. ಬಂಗಾರಪ್ಪನವರು, ಕಡದಾಳ್ ಮಂಜಪ್ಪನವರು, ಜೆ.ಎಚ್. ಪಟೇಲರು, ಹೀಗೆ ಸಾಕಷ್ಟು ಜನ ಮುಖ್ಯಮಂತ್ರಿಗಳನ್ನು ಈ ಪ್ರದೇಶದಿಂದ ಕೊಟ್ಟಿದೆ. ಆದರೆ ಇವರು ಯಾರೂ ಸಹ ಸರಿಯಾಗಿ ಹೋರಿ ಹಬ್ಬದ ಪರವಾಗಿ ಧ್ವನಿ ಎತ್ತಲಿಲ್ಲ. ಈ ಎಂಥ ವಿಷಯಗಳನ್ನು ಇವರು ರಾಜಕೀಯಕ್ಕೆ ಲಾಭವಾಗುವಂಥ ಸಂದರ್ಭದಲ್ಲಿ ಮಾತ್ರ ಬಳಸ್ಕೊಳ್ತಾರೆ ಹೊರತು ಇತರೆ ಸಂದರ್ಭಗಳಲ್ಲಿ ಯಾವುದೇ ಕಾರಣಕ್ಕೂ ಬಳಸಿಕೊಳ್ಳಲ್ಲ. ರಾಜಕೀಯವನ್ನು ಈ ಹೋರಿ ಹಬ್ಬದ ವಿಷಯಗಳಲ್ಲಿ ತರೋದು ತಪ್ಪಾಗ್ಬೋದು. ಇದೊಂದು ಜನಪದ ಕ್ರೀಡೆ. ಇಲ್ಲಿ ಹಿಂದೂ, ಮುಸ್ಲಿಂ ಎಲ್ಲರೂ ಸಹ ಹೋರಿ ಹಬ್ಬವನ್ನು ಸಾಕಷ್ಟು ಯಶಸ್ವಿಯಾಗಿ ನಡೆಸ್ಕೊಳ್ತಾರೆ. ವಿಶೇಷವಾಗಿ ಈ ಹೋರಿ ಕುರಿತಾಗಿ ಹೇಳ್ಬೇಕಂದ್ರೆ ಭಾಳ ಸಜ್ಜನಿಕೆಯಿಂದ ಹಬ್ಬ ಮಾಡಿದಂಥ ಹೋರಿ. ಹೋರಿ ಹಬ್ಬದಲ್ಲಿ ಯಾವುದೇ ಹೋರಿ ಆಗಿರ್ಬೋದು, ಆ ಹೋರಿ ಮಾಲೀಕರು ಮತ್ತು ಅದರ ಅನುಯಾಯಿಗಳು ಅಥವಾ ಅದರ ಹಿಂಬಾಲಕರು ಹೋರಿ ಹಬ್ಬದಲ್ಲಿ ಎಷ್ಟು ಸಜ್ಜನಿಕೆಯಿಂದ ನಡ್ಕೊಳ್ತಾರೋ ಅಷ್ಟೊಂದು ಉತ್ತಮವಾದ ಹೆಸರನ್ನು ಹೋರಿಗಳು ಗಳಿಸ್ತಾ ಹೋಗ್ತವೆ. ಹೋರಿ ಎಷ್ಟೇ ಚೆನ್ನಾಗಿ ಹಬ್ಬ ಮಾಡಿ ಹೋರಿ ಮಾಲೀಕರು ಅಥವಾ ಅದರ ಅನುಯಾಯಿಗಳು ಸರಿಯಾದ ವರ್ತನೆಗಳನ್ನು ಹಬ್ಬದಲ್ಲಿ ಮಾಡದೇ ಹೋದರೆ ಅದರಿಂದ ಖಂಡಿತವಾಗಲೂ ಹೋರಿಗಳಿಗೆ ಕೆಟ್ಟ ಹೆಸರು ಬರ್ತಾ ಹೋಗ್ತವೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಟಾಪಾಗಿ ಹಬ್ಬ ಮಾಡ್ತಕ್ಕಂಥ ಹೋರಿಗಳು ಮಾಲೀಕರಿಂದನೇ ಹೋರಿ ಹೆಸರುಗಳು ಹಾಳಾಗಿದ್ದಾವೆ. ಆದರೆ ಈ ರಾಕ್ ಸ್ಟಾರ್ ಹೋರಿ ಮಾಲೀಕರು ಸಾಕಷ್ಟು ಸಜ್ಜನಿಕೆಯಿಂದ ಹೋರಿ ಹಬ್ಬಗಳಲ್ಲಿ ನಡ್ಕೊಳ್ತಾ ಇದ್ದರು. ಮತ್ತು ಯಾರೇ ವ್ಯಕ್ತಿ ಹೋದರೂ ಸಹ ಅಥವಾ ಅದನ್ನ ಹಿಡಿತಕ್ಕಂಥವ್ರಿಗೂ ಕೂಡ ಅಷ್ಟೇ ಗೌರವವನ್ನು ಕೊಡ್ತಾಯಿದ್ರು. ಅದರ ವಿರುದ್ಧ ದ್ವೇಷ ಮಾಡ್ತಕ್ಕಂಥವ್ರಿಗೂ ಸಹ ಅಷ್ಟೇ ಆದಂಥ ಗೌರವ ಕೊಡ್ತಾಯಿದ್ರು. ಅದೊಂದೇ ಕಾರಣಕ್ಕಾಗಿ ಇವತ್ತು ಇಷ್ಟೊಂದು ಜನ ಹೋರಿ ಹಬ್ಬದಲ್ಲಿ ಈ ಹೋರಿಯ ಪರವಾಗಿ ಅಥವಾ ಈ ಹೋರಿಯನ್ನು ಸ್ಮರಿಸೋದಕ್ಕೆ ಕಾರಣ ಅಂತ ಹೇಳ್ಬೋದು.